ಸ್ವಲ್ಪ ಆರೋಗ್ಯದ ಬಗ್ಗೆ ನನ್ನ ಚಾನಲಲ್ಲಿ ಸ್ವಲ್ಪ ನಿಮಗೆ ಮಾಹಿತಿ ಕೊಡುತ್ತೇನೆ. ಮೊದಲು ಸಬ್ಸ್ಕ್ರೈಬ್ ಮಾಡದಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಹೇಳ್ತಿದ್ದೇನೆ ಯಾವುದರ ಬಗ್ಗೆ ಅಂದರೆ, ಪ್ರತಿನಿತ್ಯ ಒಂದು ಲೋಟ ಮುಸುಂಬಿ ಜ್ಯೂಸ್. ಎಲ್ರಿಗೂ ಗೊತ್ತಿದೆ ಮುಸುಂಬಿ ಅಂದರೆ. ಮುಸುಂಬಿ ಜ್ಯೂಸ್ ಕುಡಿಯುವುದರಿಂದ ಅಥವಾ ತಿನ್ನುವುದರಿಂದ ದೇಹಕ್ಕೆ ಅತ್ಯವಾದ ವಿಟಮಿನ್ ಸಿ ದೊರೆಯುತ್ತದೆ. ಅದು ದೇಹಕ್ಕೆ ಉತ್ತಮ ಪೋಷಣೆ ಲಭಿಸುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಮುಸುಂಬಿಯಿಂದ ಸ್ಕಿನ್ನಿಗೆ ಕೂಡ ಒಳ್ಳೆಯದು. ಆದರೆ ವಿದೇಶದಲ್ಲಿ ಹೆಚ್ಚಿನವರು ಮುಸುಂಬಿಯೇ ತಿಂತಾರೆ. ಮತ್ತು ಮೊಸರು, ಮೊಸರಿಂದ ಏನು ಲಾಭ ಅಂತ ಹೇಳ್ತೇನೆ. ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಮ್ಲವಿದೆ. ಇದು ಚರ್ಮವನ್ನು ಎಕ್ಸ್ಫೋಲಿಯೇಟ್ ಮಾಡಲು ಸಹಾಯ ಮಾಡುತ್ತದೆ. ಮೊಸರನ್ನು ಮುಖಕ್ಕೆ ಹಚ್ಚಿ ಹದಿನೈದು ನಿಮಿಷಗಳ ನಂತರ ತೊಳೆಯಿರಿ. ಮುಖಕ್ಕೆ ಹಚ್ಚಬೇಕಂತೆ. ಮುಖದ ಚರ್ಮ ಜೋತು ಬೀಳುವುದು, ನೆರಿಗೆ ಕಟ್ಟುವುದು ಕಡಿಮೆಯಾಗುತ್ತದೆ. ಅಂದರೆ ಮುದುಕರ ಆಗುವಾಗ ಬರ್ತದಲ್ಲ, ಅದೆಲ್ಲ ಹೋಗ್ತದೆ. ಹದಿನೈದು ನಿಮಿಷಗಳ ಮೊಸರನ್ನು ಮುಖಕ್ಕೆ ಹಾಕಿ ಇಟ್ಕೊಳ್ಬೇಕು. ಆ ನಂತರ ನೀರಿನಲ್ಲಿ ತೊಳೆಯಬೇಕು. ತುಂಬ ಬೆನಿಫಿಟ್. ಕೆಲವು ಹೇಳ್ತಾರೆ ಮೊಸರೆಲ್ಲ ರಾತ್ರಿಗೆ ತಿನ್ನಬಾರ್ದು, ಅಂದರೆ ವಿ ತಿನ್ನಬಾರ್ದು ಅಂತ ಆಯುರ್ವೇದಿಕಲ್ಲಿ. ಆದರೆ ವಿದೇಶದಲ್ಲೇ ಮೊಸರು ತಂಪು ಹೀಟಿಗೆಲ್ಲ ರಾತ್ರಿ ತಿಂತಾರೆ ಕೆಲಸ ಬಂದು ಕೆಲಸ ಆದ ನಂತರ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನೊಂದು ಮರೆಯಬೇಡಿ.